ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಾನಸ ನಾಯಕ್. ಗೈಸ್, ಇವತ್ತು ಭಾನುವಾರ ಆಗಿರೋದ್ರಿಂದ ನಾನು ಇವತ್ತು ಎದ್ದಿದ್ದೆ 10 ಗಂಟೆ ಆಯಿತು. ಮನೆಯಲ್ಲಿದ್ದರೆ ಅಮ್ಮ ಅಪ್ಪ ಎಲ್ಲ ಹೇಳ್ತಾರೆ 10 ಗಂಟೆ ಹುಡುಗಿಯಾಗಿ 10 ಗಂಟೆ 11 ಗಂಟೆಗೆ ಎದ್ದೊಣ್ತೀಯಲ್ಲ ಅಂತ ಹೇಳಿ. ಆದರೆ ಇಲ್ಲಿ PGನಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಹಾಗಾಗಿ ಸಂಡೇ ಆಯಿತು ಅಂದರೆ ನಾನು 10 ಗಂಟೆ 12 ಗಂಟೆಗೆ ಎದ್ದೊಳೋದು. ನಾನು ಎದ್ದೊಳೋ ಅಷ್ಟರಲ್ಲಿ PGನಲ್ಲಿ ತಿಂಡಿ ಎಲ್ಲ ಊಟ ಟೈಮ್ ಆಗಿರುತ್ತೆ. ನಾನು ಎದ್ದಿದ್ದೆ 11 ಗಂಟೆ ಆಗಿದೆ. ಇವಾಗ ಎಲ್ಲಿ ನನಗೆ ತಿಂಡಿ ಕೊಡ್ತಾರೆ PGನಲ್ಲಿ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿದ್ದು ಹೊರಗಡೆ ಹೋಗಿ ಬಿರಿಯಾನಿ ಹೊಡ್ಕೊಂಡು ಬರೋಣ ಅಂಥೇಳಿ. ಅಲ್ಲೊಂದು ಹೋಟ್ಲಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಬಿರಿಯಾನಿ, ಅಲ್ಲಿ ಹೋಗಿ ಇವತ್ತು ಬ್ಯಾಟಿಂಗ್ ಆಡ್ಕೊಂಡು ಬರೋಣ, ಮಧ್ಯಾಹ್ನಕ್ಕೂ ತಿನ್ನೋಕ್ಕೆ ಆಗಬಾರ್ದು ಆ ಥರ ಬ್ಯಾಟಿಂಗ್ ಆಡ್ಕೊಂಡು ಬರೋಣ ಅಂಥೇಳಿ ನಾನು ಪ್ಲ್ಯಾನ್ ಮಾಡಿದೆ. ಸರಿ, ಇನ್ನೇನು ಬೇಗ ಹೋಗಿ ಬ್ರಷ್ ಮಾಡ್ಕೊಂಡು ಬರೋಣ, ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಹೇಳಿ ನಾನು ಬ್ರಷ್ ತೊಗೊಂಡು ಹೋದೆ ಸೀದಾ ಬಾತ್ರೂಮ್ಗೆ. ನಮ್ಮ ರೂಮಲ್ಲಿ ಇಬ್ಬರು ಹುಡುಗಿಯರು ಊರಿಗೆ ಹೋಗಿದ್ದಾರೆ. ಅವ್ರು ಇದ್ದಿದ್ರೆ ಅವ್ರ ಜೊತೆ ಎಲ್ಲಾದರೂ ಹೊರಗಡೆ ತಿರ್ಗಕ್ಕೆ ಹೋಗ್ಬೋದಿತ್ತಲ್ಲ ಅಂಥೇಳಿ ಯೋಚನೆ ಮಾಡ್ತಾಯಿದ್ದೆ. ನಾನು ಒಬ್ಬಳೇ ಎಲ್ಲಿ ಹೋಗಲಿ ಅಂತ ಸುಮ್ಮನಾಗ್ಬಿಟ್ಟೆ. ನಾನು ಊರಿಗೆ ಹೋಗಬೇಕಾಗಿತ್ತು, ಆದರೆ ಒಂದೇ ದಿನ ರಜೆ ಇರೋದ್ರಿಂದ ಹೋಗಿ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನು ಸುಮ್ಮನಾದೆ. ಯಾಕಂದರೆ ನಾನು ಹಬ್ಬಕ್ಕೂ ಹೋಗಿರಲಿಲ್ಲ, ದೀಪಾವಳಿಗೂ ಹೋಗಿಲ್ಲ, ದಸರಾಗೂ ಹೋಗಿಲ್ಲ. ನಾನು ಊರಿಗೆ ಹೋಗಿಲ್ಲ ಅಂತ ಹೇಳಿ ನಮ್ಮ ಮನೆಯವ್ರು ಯಾರೂ ನನ್ನ ಜೊತೆ ಮಾತಾಡ್ತಾನೇ ಇಲ್ಲ. ಸರಿ, ಇನ್ನೇನು ನೆಕ್ಸ್ಟ್ ಯಾವಾಗಾದರೂ 3-4 ದಿನ ರಜೆ ಹಾಕ್ಕೊಂಡು ಹೋಗಿ ಬರುವ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿಕೊಂಡು ಸುಮ್ಮನಿದ್ದೀನಿ. ನಾನು ಇಲ್ಲೇ ಮುಖ ತೊಳಿತಾ ಇದ್ದರೆ ಲೇಟಾಗೇ ಹೋಗುತ್ತೆ. ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ, ಬೇಗ ಬೇಗ ಹೋಗಬೇಕು ಅಂತ ಹೇಳಿ ನಾನು ಬೇಗ ಬೇಗ ಫ್ರೆಶ್ ಅಪ್ ಆದೆ. ನಾನು ನಿನ್ನೆ ಕೆಲಸ ಮುಗಿಸ್ಕೊಂಡು ಬಂದವಳು ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ. ಫೋನೆಲ್ಲ ಎರಡು ಫೋನು ಚಾರ್ಜಿಗೆ ಇಟ್ಟಿರಲಿಲ್ಲ, ಹಾಗಾಗಿ ಒಂದು ಫೋನ್ ಚಾರ್ಜಿಗೆ ಇಟ್ಟೆ, ಒಂದು ಫೋನಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ಫೋನ್ ಚಾರ್ಜಿಗಿಟ್ಟು ನೀರು ಕುಡಿಯೋಣ ಅಂತ ಹೇಳಿ ಬೆಡ್ ಹತ್ರ ಬಂದೆ. ನೀರು ಕುಡಿತಾ ಯೋಚನೆ ಮಾಡಿದೆ, ಟೈಮ್ ನೋಡಿದೆ, ಇನ್ನೂ ಟೈಮ್ 9 ಗಂಟೆ 9:15 ಆಗಿತ್ತು. ಹಾಗಾಗಿ ನಾನು ಇಷ್ಟು ಬೇಗ ನನಗೆ ಬಿರಿಯಾನಿ ಯಾರು ಕೊಡ್ತಾರೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಿರಿಯಾನಿ ನಾನ್ ವೆಜ್ ಸಿಗೋದೆ 12 ಗಂಟೆ ಮೇಲೆ, ನನಗೆ ಯಾರು ಕೊಡ್ತಾರೆ ಇವಾಗ ಬಿರಿಯಾನಿ ಅಂತ ಹೇಳಿ ತಲೆ ಕೂದಲೆಲ್ಲ ಮೆಸ್ಸಾಗಿತ್ತು. ತಲೆ ಕೂದಲೆಲ್ಲ ಮೇಲೆ ಕಟ್ಕೊಂಡು ಟೆರೆಸಿಗೆ ಹೋಗಿ ಬರೋಣ ಅಂಥೇಳಿ ಟೆರೆಸ್ ಕಡೆ ಬಂದೆ. ಟೆರೆಸಲ್ಲಿ ಒಬ್ಬ ನನ್ನ ಫ್ರೆಂಡ್ ಇದ್ದಾನೆ, ಅವನಿಗೆ ಮಾತಾಡ್ಸ್ಕೊಂಡು ಬರೋಣ ಅಂಥೇಳಿ ಟೆರೆಸ್ ಹತ್ರ ಬಂದರೆ ಬಂದು ನೋಡ್ತೀನಿ, ಆ ಫ್ರೆಂಡು ಬಂದು ಕೂತಿರಲಿಲ್ಲ, ಅಲ್ಲೇ ಹಾರಾಡ್ತಾಯಿತ್ತು. ಯಾರು ಅಂತೀರಾ? ನಮ್ಮ ಹದ್ದೂರಿ ನೋಡ್ರಿ, ಅಲ್ಲೇ ಹಾರಾಡ್ತಿದ್ದಾನೆ. ಯಾಕೋ ಈ ಕಡೆ ಬರ್ತಾನೆ ಇಲ್ಲ, ನನ್ನ ಹತ್ರ ಮುನಿಸ್ಕೊಂಡಿದ್ದಾನೇನೋ ಗೊತ್ತಿಲ್ಲ. ಸರಿ, ಇವನು ಬರಲ್ಲ ನನ್ನ ಹತ್ರ ಇವಾಗ ಅಂತ ಹೇಳಿ ನಾನು ಇನ್ನೇನು ಹೋಟ್ಲಿಗೆ ಹೋಗಿ ಬರೋಣ, ಇದ್ದರೆ ತೊಗೊಂಡು ಬರೋಣ, ಇಲ್ಲಾಂದರೆ ವೆಜ್ಜೇ ತೊಗೊಂಡು ಬರೋಣ ಅಂಥೇಳಿ ಹೋಟ್ಲು ಕಡೆ ಹೋದೆ. ಹಾಗೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಯಾರ್ದು ಇಲ್ಲ ಅಂದರೆ ನಾನೇ ತೊಗೊಂಡೋಗಿ ವಾಷಿಂಗ್ ಮಿಷಿನ್ ಬಟ್ಟೆನ ಹಾಕೋಣ ಅಂತ ಹೇಳಿ ನೋಡಿದೆ. ಯಾಕಂದರೆ ಸಿಕ್ಕಾಪಟ್ಟೆ ಜನ ಅಲ್ಲೇ ಕೀವಲ್ಲಿ ಇಟ್ಟಿದ್ರು ಬಕೆಟ್ಗಳು. ಇನ್ನೇನಾಗಲ್ಲ ಇವತ್ತು ಅಂತ ಹೇಳಿ ಹೊರಗಡೆ ಬಂದೆ ನಾನು. ಇಲ್ಲಿ ನಮ್ಮ ಅದೃಷ್ಟಕ್ಕೆ ಆ ಹೋಟ್ಲು ಕ್ಲೋಸ್ ಆಗಿತ್ತು. ಸರಿ, ಇನ್ನೇನು ಪಕ್ಕದಲ್ಲಿರೋ ಹೋಟ್ಲಿಗೆ ಹೋಗೋಣ ಅಂಥೇಳಿ ಪಕ್ಕದಲ್ಲಿರೋ ಹೋಟ್ಲಿಗೆ ಬಂದೆ. ಅಣ್ಣ ಬಿರಿಯಾನಿ ಸಿಗುತ್ತಾ ಅಂತ ಕೇಳಿದೆ. ಇಷ್ಟು ಬೇಗ ಇಲ್ಲ ಅಮ್ಮ, 12 ಗಂಟೆ 1 ಗಂಟೆ ಮೇಲೆ ಸಿಗುತ್ತೆ, ಆವಾಗ ಬನ್ನಿ ಅಂತ ಹೇಳಿದರು.
ಅಲ್ಲೇವರೆಗೂ ನನ್ನ ಹೊಟ್ಟೆ ತಡ್ಕೋಬೇಕಲ್ಲ, ಹಾಗಾಗಿ ಸರಿ ವೆಜ್ಜಲ್ಲಿ ಏನು ಸಿಗುತ್ತೆ ಸರ್ ಅಂತ ಕೇಳಿದಾಗ ಎಲ್ಲ ಐಟಮ್ ಸಿಗುತ್ತೆ ಅಂತ ಹೇಳಿದರು. ನಾನು ಚಪಾತಿ ಸಾಗು ತೊಗೊಂಡೆ. ನಾನು ಬರೋ ರೋಡಲ್ಲೇ ಟ್ಯಾಕಿಸ್ ಇದೆ ಒಂದು, ಅಲ್ಲಿ ಬಂದು ನೋಡ್ತೀನಿ ಕಾಂತಾರ ಮೂವಿ ಇನ್ನೂ ಓಡ್ತಾನೇ ಇತ್ತು. ಇನ್ನೇನು ಇವಾಗ ಎಲ್ಲಿ ಹೋಗೋಕ್ಕಾಗುತ್ತೆ ಅಂತ ಹೇಳಿ ನಾನು ಬಂದೆ ಕಾಫಿ ತೊಗೊಳೋಣ ಅಂಥೇಳಿ. ಕಾಫಿ ತೊಗೊಂಡು ಸೀದಾ ರೂಮಿಗೆ ಬಂದೆ. ಹಾಗೆಯೇ ಮೀಶೋಯಿಂದ ಪಾರ್ಸಲ್ ಬಂದಿತ್ತು. ಒಂದು 3 ಬಟ್ಟೆ ನಾನು ಆರ್ಡ್ರ್ ಮಾಡಿದ್ದೆ. ಅದು ನಿನ್ನೆನೇ ಬಂದಿತ್ತು. ನಿನ್ನೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ತಲೆ ನೋವ್ತಾ ಇತ್ತು ಅಂಥೇಳಿ ನಾನು ಮಾಡಲಿಲ್ಲ ವೀಡಿಯೋ, ಹಾಗೆ ಮಲ್ಕೊಂಡ್ಬಿಟ್ಟೆ. ಆದರೆ ಅಲ್ಲೇ ಕಂಪ್ನಿನಲ್ಲೇ ನನ್ನ ಫ್ರೆಂಡ್ಸ್ ಎಲ್ಲ ಬಿಚ್ಚಿ ಅದೇ ಕವರ್ ಓಪನ್ ಮಾಡಿ ನೋಡಾಗಿತ್ತು. ಇನ್ನೇನು ಒಂದು ವೀಡಿಯೋ ಮಾಡೋಣ ಅಂಥೇಳಿ ನಾನು ಮಾಡಿದೆ. ಇದೊಂದು ಡ್ರೆಸ್ಸು, ಪಿಂಕಿ ಪಿಂಕಿ ಕಲರು ಡ್ರೆಸ್ ಒಂದು ತೊಗೊಂಡಿದ್ದೆ. ಇದೇ ಥರ ನಮ್ಮ ಅಕ್ಕನ ಹತ್ರನೂ ಒಂದಿತ್ತು. ನಾನು ಅವಳು ಹಾಕ್ಕೊಂಡಾಗ ಚೆನ್ನಾಗಿ ಕಾಣ್ತಾಯಿತ್ತು, ನಾನೊಂದು ತೊಗೊಂಡ್ರೆ ಚೆನ್ನಾಗಿರುತ್ತೆ, ನನಗೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನಾನು ಆರ್ಡ್ರ್ ಮಾಡಿದ್ದೆ. ಇಷ್ಟ ಆದರೆ ಕಮೆಂಟ್ ಮಾಡಿ ಗೈಸ್, ಹೆಂಗೆ ಕಾಣುತ್ತೆ ಅಂತ ಹೇಳಿ. ಅದೊಂದು ಪಿಂಕ್ ಕಲರ್ ಒಂದು ಡ್ರೆಸ್ಸು, ನನಗೆ ಎಸ್ ಸೈಜ್ ಬೇಕು, ಹಾಗಾಗಿ ಎಸ್ ಸೈಜ್ ತೊಗೊಂಡಿದ್ದೆ. ಮತ್ತು ಜೀನ್ಸ್ ಟಾಪ್ ಒಂದು ತೊಗೊಂಡಿದ್ದೀನಿ ಗೈಸ್. ಇದಂತೂ ನನಗೆ ಹೆವಿ ಇಷ್ಟ ಆಗೋಯ್ತು. ಕ್ಲಾತು ಚೆನ್ನಾಗಿತ್ತು ಮತ್ತು ನನಗೂ ಸಖತ್ತಾಗಿ ಕಾಣ್ತಾಯಿತ್ತು. ಹಾಗಾಗಿ ನಾನು ಅಲ್ಲೇ ಮೀಶೋನಲ್ಲೇ ನೋಡಿದೆ, ನಾನು ಕೆಲವರು ತೊಗೊಂಡಿದ್ರನ್ನ ಚೆನ್ನಾಗಿ ಕಾಣ್ತಾಯಿತ್ತು, ನನಗೂ ಚೆನ್ನಾಗಿ ಕಾಣುತ್ತೆ ಅಂತ ಒಂದು ತೊಗೊಂಡಿದ್ದೆ. ಕ್ಲಾತ್ ಅಂತೂ ಸಖತ್ತಾಗಿತ್ತೆ ಗೈಸ್. ಆದರೆ ಮೀಶೋದಲ್ಲಿ ಏನೇ ಪ್ರಾಬ್ಲಮ್ ಇರಲ್ಲ ಗೈಸ್, ಸಖತ್ತಾಗಿ ಬರುತ್ತೆ. ಹಾಗಾಗಿ ನಾನು ಇದೊಂದು ಜೀನ್ಸ್ ಟಾಪ್ ಒಂದು ತೊಗೊಂಡೆ, ತುಂಬ ಚೆನ್ನಾಗಿದೆ. ಇನ್ನು ಸ್ವಲ್ಪ ನಾನು ಸ್ಟಿಚ್ ಮಾಡಿಸ್ಬೇಕು ಸ್ವಲ್ಪ ಸ್ವಲ್ಪ, ಹಾಗಾಗಿ ಇವಾಗಲೇ ಹಾಕಲ್ಲ ಗೈಸ್. ಇನ್ನೊಂದು ಏನಂದರೆ ಮೀಶೋದಲ್ಲಿ ಯಾವುದೇ ಥರ ಮೋಸ ಇರಲ್ಲ, ಚೆನ್ನಾಗಿ ಬರುತ್ತೆ, ಕ್ಲಾತ್ ಎಲ್ಲ ಸಖತ್ತಾಗಿ ಬರುತ್ತೆ. ಹಾಗಾಗಿ ನಾನು ಮೀಶೋದಲ್ಲೇ ಜಾಸ್ತಿ ಪರ್ಚೇಸ್ ಮಾಡ್ತೀನಿ. ಇದ್ರದ್ದು ಲಿಂಕ್ ಏನಾದರೂ ಬೇಕು ಅಂದರೆ ಕೇಳಿ ಕಮೆಂಟ್ ಸೆಕ್ಷನಲ್ಲಿ, ನಾನು ಲಿಂಕು ಕಳಿಸ್ತೀನಿ. ಮತ್ತು ಇನ್ನೊಂದು ನಂದು ಐಫೋನ್ದು ಪೌಚ್ ಇರಲಿಲ್ಲ, ಹಾಗಾಗಿ ಐಫೋನ್ ಪೌಚ್ ಒಂದು ಆರ್ಡ್ರ್ ಮಾಡಿದ್ದೆ, ಅದೊಂದು ಬಂತು, ಸಖತ್ತಾಗಿದೆ ಗೈಸ್. ಅದು ಮಾತ್ರ ಸೂಪರಾಗಿತ್ತು, ನನಗಂತೂ ಹೆವಿ ಇಷ್ಟ ಆಗೋಯಿತು, ತುಂಬಾ ಇಷ್ಟ ಆಗೋಯ್ತು ಅಂದರೆ ತುಂಬಾ ಇಷ್ಟ ಆಗೋಯಿತು, ನೋಡಿದ ತಕ್ಷಣವೇ ಇಷ್ಟ ಆಗೋಯಿತು. ಅದು ಪಿಂಕ್ ಕಲರೇ ನಾನು ಆರ್ಡ್ರ್ ಮಾಡಿದ್ದೆ. ಮೂರೂ ನಾನು ಪಿಂಕಿ ಪಿಂಕಿನೇ ಆರ್ಡ್ರ್ ಮಾಡಿದ್ದೀನಿ ಗೈಸ್. ನಾನು ಪೌಚು ಹೆಂಗೆ ಬರುತ್ತೆ ಏನೋ ಅಂತ ನಾನು ತುಂಬ ಭಯ ಪಟ್ಟಿದ್ದೆ, ಆದರೆ ಸಖತ್ತಾಗಿತ್ತೆ ಗೈಸ್, ಸಖತ್ತಾಗಿ ಚೆನ್ನಾಗಿ ಕಾಣ್ತಾ ಇತ್ತು. ಒಂದು ಸಲ ಹಾಕಿ ನೋಡಾಯಿತು ಅಲ್ಲೇ, ಇವಾಗಲೇ ಬೇಡ, ಇನ್ನೇನು ಇದೆಯಲ್ಲ ಅಂತ ಹೇಳಿ ನೋಡೋಣ, ಇನ್ನು ಯಾವಾಗಾದರೂ ಹಾಕಿದರೆ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ಹಾಗೆ ಪ್ಯಾಕ್ ಮಾಡಿಟ್ಟೆ. ಇವಾಗಲೇ ಬೇಡ ಅಂಥೇಳಿ ಸುಮ್ಮನೆ ಯಾಕೆ. ಸೊ ನೋಡಿದ್ರಲ್ಲ ಗೈಸ್, ನಂದು ಜೀನ್ಸ್ ಟಾಪು ಮತ್ತು ಇನ್ನೊಂದು ಡ್ರೆಸ್ಸು ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೇನು ಹೊರಗಡೆ ಹೋಗೋಣ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೋಗೋಣ, ನಾಳೆ ಏನೋ ಕೆಲ್ಸಕ್ಕೆ ಹೋಗಬೇಕಲ್ಲ ಅಂತ ಹೇಳಿ ತಲೆಗೆ ಎಣ್ಣೆ ಹಾಕ್ಕೊಂಡೆ. ನಾನು ವಾರದಲ್ಲಿ 2 ಸಲ ಅಂತೂ ಹಾಕೇ ಹಾಕ್ತೀನಿ ಎಣ್ಣೆ. ಒಂದು ಬುಧವಾರ ನೈಟ್ ಹಾಕ್ತೀನಿ, ಇನ್ನೊಂದು ನಾನು ಭಾನುವಾರ ಬೆಳಿಗ್ಗೆ ಇಲ್ಲಾಂದರೆ ಈವ್ನಿಂಗ್ ಹಾಕ್ತೀನಿ. ಯಾಕಂದರೆ ಭಾನುವಾರ ಈವ್ನಿಂಗ್ ಹಾಕಿದರೆ ಸೋಮವಾರ ತೊಳ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಬೋದು ಅಂತ ಹೇಳಿ. ಬುಧವಾರ ನಾನು ಕೆಲಸದಿಂದ ಬಂದು ಹಾಕ್ತೀನಿ. ಗುರುವಾರ ರಾಯರ ವಾರ ಇರೋದ್ರಿಂದ ನಾನು ರಾಯರ ವಾರದಿನ ತಲೆ ಸ್ನಾನ ಮಾಡಿಕೊಂಡು ಹೋಗ್ತೀನಿ. ಇನ್ನೊಂದೇನು ಗೊತ್ತಾ, ನಾನು ತಲೆಗೆ ಎಣ್ಣೆ ಹಾಕ್ಕೊಳಕ್ಕೆ ಕುತ್ಕೊಳೋವಾಗ ನಮ್ಮ ಅಜ್ಜಿನೇ ನೆನಪಾಗ್ತಾರೆ. ಯಾಕೆ ಅಂದರೆ ನಾನು ತಲೆಗೆ ನಾವು ಇದುವರೆಗೂ ಎಣ್ಣೆ ಹಾಕಿರೋದೇ ಗೊತ್ತಿಲ್ಲ. ಯಾಕಂದರೆ ನಮ್ಮ ಅಜ್ಜಿನೇ ತಲೆಗೆ ಎಣ್ಣೆ ಹಾಕ್ತಾಯಿದ್ರು ನಮ್ಮ ತಲೆಗೆ. ಸೊ ಹಾಗಾಗಿ ತುಂಬ ನೆನಪಾಗ್ತಾರೆ. I miss you ಅಜ್ಜಿ. ಸರಿ, ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದಾಯಿತು, ತಲೆ ಎಲ್ಲ ಕಟ್ಕೊಂಡಿದ್ದಾಯಿತು. ಒಳಗೆ ಇನ್ನೇನು 6 ಗಂಟೆ ಆಗೋಯಿತು. ಸೊ ಅದಕ್ಕೆ ಹೊರಗಡೆ ಹೋಗಿ ಕಾಫಿ ಕುಡ್ಕೊಂಡು ಸ್ವಲ್ಪ ಸಾಮಾನು ತರೋದಿತ್ತು, ಅದನ್ನು ತಗೊಂಡು ಬರೋಣ ಅಂತ ಹೇಳಿ ನಾನು ಹೊರಟಿದ್ದೀನಿ ಇವಾಗ. ಗೈಸ್, ಕಾಫಿ ಶಾಪ್ ಹತ್ರ ತುಂಬ ಜನ ಇದ್ದರು, ನಿಂತ್ಕೊಂಡು ಕುಡಿಯೋಕ್ಕಾಗಲ್ಲ ಅಂತ ಆ ಕಡೆಯಿಂದ ಬರ್ತಾ ಕುಡಿಯೋಣ ಅಂತ ಹೇಳಿ ಸಾಮಾನು ಒಂದು ಸ್ವಲ್ಪ ಸಾಮಾನು ತಗೋಬೇಕಿತ್ತು. ಸರಿ, ಅದನ್ನು ತಗೊಂಡು ಬಂದುಬಿಡೋಣ ಅಂತ ಇನ್ನೇನು ಬಂದು ಹಾಗೆ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಇಲ್ಲಿ ಗೈಸ್, ಎಷ್ಟೇ ನಡ್ಕೊಂಡು ಬಂದ್ರೂ ಕಿರಾಣಿ ಅಂಗಡಿ ಸಿಗ್ತಾನೆ ಇರಲಿಲ್ಲ. ಫೈನಲ್ ಆಗಿ ಒಂದು ಸಿಕ್ತು ಅಂತ ಹೇಳಿ ಇಲ್ಲಿ ಬಂದೆ. ಇಲ್ಲಿ ಬಂದು ನನಗೆ ಬೇಕಾಗಿರೋ ಸಾಮಾನೆಲ್ಲ ತಗೊಂಡು ಇನ್ನೂ ವಾಪಸ್ ಹೋಗ್ತಾ ಇದ್ದೀನಿ ಗೈಸ್. ಅವ್ರ ಹತ್ರ ಕವರೇ ಇರಲಿಲ್ಲ ಗೈಸ್, ಇದು ಯಾವುದೋ ಬೇರೆ ಏನೋ ಕೊಟ್ಟರು, ಅದನ್ನು ತಗೊಂಡು ಬಂದೆ. ಸರಿ ಇನ್ನೇನು ಅಂತ ಹೇಳಿ ಇಲ್ಲೊಂದು ಇದು ಚೇರ್ ಖಾಲಿ ಇತ್ತು, ಇಲ್ಲೇ ಬಂದು ಕಾಫಿ ತಗೊಂಡು ಕುಡ್ಕೊಂಡು ಇನ್ನು ರಿಟರ್ನು ರೂಮಿಗೆ ಬಂದೆ. ರೂಮಿಗೆ ಬರೋ ಅಷ್ಟರಲ್ಲಿ ಇನ್ನೇನು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಗ್ ಬಾಸ್ ನೋಡ್ತಾ ಇದ್ದೆ ಹಳೇದು. ಇನ್ನೇನು ಊಟ ಟೈಮ್ ಆಯಿತು ಅಂತ ಹೇಳಿ ಡಿನ್ನರಿಗೆ ಹೊರಡೋಣ ಅಂತ ಹೇಳಿ ಬಂದೆ. ಊಟ ಮುಗಿಸ್ಕೊಂಡು ಇವತ್ತು ಬೇಗ ಮಲ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಆಮೇಲೆ ನೆನಪಾಯಿತು, ನಾನು ಇವತ್ತು ಸಂಡೇ ಅಲ್ವಾ, ಬಿಗ್ ಬಾಸ್ ಬೇರೆ ಬರುತ್ತೆ, ಇವತ್ತು ಚೆನ್ನಾಗಿ ರಿಷಾಂಗೆ ಚೆನ್ನಾಗಿ ವಾಂಚ್ತಾರೆ ನಮ್ಮ ಕಿಚ್ಚ ಸರು ಅಂತ, ಅದನ್ನ ನೋಡಬೇಕು ಅಂತ ತುಂಬಾ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೆ ನಾನು. ಸರಿ, ಊಟನೂ ಮುಗಿಸ್ಕೊಂಡು ಬಂದೆ ಆಲ್ರೆಡಿ. ನಾನು ಫೋನ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ ಗೈಸ್, ಯಾಕಂದರೆ ಇವಾಗ ಈ ಟೈಮಲ್ಲಿ ನಾನು ಹೋಗಿದ್ದೆ ಲೇಟ್ ಆಯಿತು, 8:40 ಆಗಿತ್ತು. ಆ ಟೈಮಲ್ಲೇ ಎಲ್ಲ ಹುಡುಗಿಯರು ಬಂದು ಕೂತ್ಕೊಂಡಿರ್ತಾರೆ. ಸೊ ಅಲ್ಲಿ ಫೋನ್ ಇಡೋಕ್ಕೆ ಜಾಗ ಇರಲ್ಲ ಅಂತ ಹೇಳಿ ನಾನು ಫೋನ್ ತೊಗೊಂಡು ಹೋಗಲಿಲ್ಲ. ಇವತ್ತು ನನಗೇನೆ ಸೀಟ್ ಸಿಗಲಿಲ್ಲ ಗೈಸ್, ನಾನು ಬೇರೆ ಕಡೆ ಚೇರ್ ಇಟ್ಕೊಂಡು ಊಟ ಮಾಡಿಕೊಂಡು ಬಂದೆ ಇವತ್ತು. ಓಕೆ ಗೈಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮಗೂ ಬೆಳೆಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆ. ಅಲ್ಲಿವರೆಗೂ take care, bye, love you all and good night ಎಲ್ಲರಿಗೂ. ಶುಭರಾತ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ಬಾಯ್ ಬಾಯ್.